ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಭಾವಜೀವಿ Bhavana. ನಾನಿವತ್ತು ಒನ್ ಡೇ ಪಿಕ್ನಿಕ್ಗೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದೀನಿ. ಸೊ ಫುಲ್ ವಿಡಿಯೋ ನೋಡಿ, ಸಖತ್ ಮಜಾ ಮಾಡಿ. ಈ ಒಂದು ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ, ಅಡ್ವೆಂಚರಸ್. ಹಾಗೆ ನೀರಲ್ಲಿ ಆಟ ಆಡ್ಕೊಂಡು ಬರೋಣಂತೆ ಬನ್ನಿ. ಹಾಗೆ ನಾನು ಮನೇಲಿ ಮಧ್ಯಾಹ್ನಕ್ಕೆ ಫುಡ್ನ ಮನೇಲೇ ಪ್ರಿಪೇರ್ ಮಾಡಿದೆ. ಯಾಕೋ ನನಗೆ ಹೊರಗಡೆ ಫುಡ್ ಅಷ್ಟು ಇಷ್ಟ ಇಲ್ಲ. ಸೊ ಅದರಿಂದ ಮನೇಲಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗ್ತಿದ್ದೀನಿ. ಕಾರು ಕೂಡ ರೆಡಿ ಇತ್ತು. ಫ್ಯಾಮಿಲಿ ಜೊತೆ ಮಸ್ತ್ ಮಜಾ ಮಾಡುವಂತಹ ಈ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ. ಖುಷಿ ಖುಷಿಯಾಗಿ ಹೋಗೋ ಮಧ್ಯೆ ಅಲ್ಲಿ ಪೊಲೀಸ್ನವ್ರು ಅಡ್ಡ ಹಾಕಿದ್ರು, ಅಲ್ಲೂ ಸ್ವಲ್ಪ ದುಡ್ಡು ಕೊಟ್ಟು ಹಾಗೆ ಬಂದಿದ್ದಾಯಿತು. ಸಂಗಮ ವನ್ಯಜೀವಿ ವಲಯಕ್ಕೆ ಸ್ವಾಗತ. ನೀವಿಲ್ಲಿ ನೋಡ್ತಿದ್ದೀರಾ. ಸೊ ಕನಕಪುರದಿಂದ ಕೇವಲ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಒಂದು ಪ್ಲೇಸ್ ಅಂತೂ ಸಖತ್ತಾಗಿದೆ. ಹಾಗೆ ಮೇಕೆದಾಟು ಕೂಡ ನೋಡ್ಕೊಂಡು ಬರೋಣಂತೆ. ಹಾಗೆ ಹೋಗೋ ದಾರಿ ಅಂತೂ ವಾವ್, ಆಲ್ರೆಡಿ ಎರಡು ಮೂರು ಮಳೆಗೆ ಸುತ್ತಮುತ್ತ ಕಾಡು ಹಚ್ಚ ಹಸಿರಿನಿಂದ ತುಂಬಿಕೊಂಡಿತ್ತು. ನನಗಂತೂ ತುಂಬಾ ಖುಷಿ ಆಯಿತು. ಹೋಗೋ ದಾರಿಗಿಂತ ಏನು ಹೋಗೋ ಪ್ಲೇಸ್ಗಿಂತ ಹೋಗೋ ದಾರಿನೇ ಸಕ್ಕತ್ತಾಗಿತ್ತು ಅಂತ ಹೇಳ್ಬೋದು. ನೀವಿಲ್ಲಿ ನೋಡ್ತಿದ್ದೀರಾ, ಸಕ್ಕತ್ತಾಗಿ ಫೋಟೋ ಶೂಟ್ ಮಾಡ್ಕೊಂಡು ಹೋಗೋವಂಥ ಜಾಗ ನಿಜಕ್ಕೂ ಸಖತ್ತಾಗೇ ಇತ್ತು. ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ. ಹೋಗೋ ದಾರಿ ನಿಜವಾಗ್ಲೂ ಅದ್ಭುತವಾಗಿತ್ತು. ಏನು ಗಿಡ ಮರಗಳೆಲ್ಲ ಹೂವು ಬಿಟ್ಟು ಆ ಹೂವಿನ ಒಂದು ಸುಗಂಧ, ಅದ್ರ ಒಂದು ಕಾಡಿನ ಪ್ರಕೃತಿಯ ಮಧ್ಯೆ ಹೋಗೋದೇ ಒಂಥರ ಮಜಾ ಕೊಡ್ತು. ಆಲ್ರೆಡಿ ನಾವೀಗ ಬಂದಾಯಿತು. ನೀವಿಲ್ಲಿ ನೋಡ್ತಿದ್ದೀರಾ ಹೋಟೆಲ್ ಮಯೂರ, ಅಲ್ಲೂ ಕೂಡ ಎಲ್ಲ ಫುಡ್ ಸಿಗುತ್ತೆ. ಅದ್ರ ಜೊತೆಗೆ ಈ ಒಂದು ಪಾರ್ಕಿಂಗ್ ಪ್ಲೇಸಲ್ಲಿ ನಮ್ಮ ಗಾಡಿನ ಹಾಕಿ ಒಂದು ಸಖತ್ ಎಂಜಾಯ್ ಮಾಡೋಕ್ಕೂ ಮುಂಚೆ ನನಗಂತೂ ಸಖತ್ ಎಕ್ಸೈಟ್ಮೆಂಟ್ ಅಂತ ಅಂದರೆ ಈ ಒಂದು ಚಿಟ್ಟೆನ ನೋಡಿದ್ದು. ಒಂದು ಚಿಟ್ಟೆ ಸಿಕ್ಕಿದ್ರೆ ಸಾಕು, ಮೈಯೆಲ್ಲ ರೋಮಾಂಚನ ಆಗಿ ಚಿಟ್ಟೆ ಹೋಗಿ ಕಣ್ಣಿಗೆ ಕಾಣ್ದಲೆ ಹೋಗೋವರೆಗೂ ಕೂಡ ಅದನ್ನೇ ನೋಡೋಂಥ ನಮ್ಮಂಥವ್ರಿಗೆ ನೂರಾರು ಸಾವಿರಾರು ಚಿಟ್ಟೆಗಳನ್ನ ನೋಡಿದಾಗ ಎಂಥ ಅನುಭವ ಆಗುತ್ತೆ ಅಂದರೆ ನಿಜಕ್ಕೂ ಸ್ವರ್ಗನೇ ಸಿಕ್ಕಷ್ಟು ಖುಷಿಯಿಂದ ಕುಣಿದು ಕುಪ್ಪಳಿಸಿದಂತಹ. ನಾನಂತೂ ಈ ಚಿಟ್ಟೆ ಹಿಡಿಯೋಕೆ ಎಷ್ಟು ಸಾಹಸ ಪಟ್ಟೆ. ನಿಜವಾಗ್ಲೂ ಕೈಯಲ್ಲಿ ಚಿಟ್ಟೆ ಹಿಡಿದು ಆ ಚಿಟ್ಟೆ ಕೈಯಿಂದ ಓಡೋಗೋದನ್ನ ನೋಡೋದೇ ಒಂಥರ ಅನುಭವನೇ ತುಂಬ ಖುಷಿಯಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸ್ವರ್ಗ ಸಿಕ್ಕಷ್ಟೇ ಖುಷಿಯ ಜೊತೆಗೆ ತುಂಬಾ ಎಂಜಾಯ್ ಮಾಡಿದೆ. ಯಾಕೆಂದರೆ ಅಷ್ಟು ಚೆನ್ನಾಗಿತ್ತು ಆ ಒಂದು ಅನುಭವ. ಮನಸ್ಸಿಗೊಂಥರ ಖುಷಿ ಕೊಡುತ್ತೆ. ಚಿಟ್ಟೆ ಹಿಡಿದು ಅದು ಬಿಡೋದಿದೆಯಲ್ಲ, ಪುಟ್ಟ ಮಗು ಥರ ಆಗೋಗಿದೆ ನಾನಂತೂ. ಸೊ ಸಖತ್ತು ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿತ್ತು. ನೀವು ನೋಡ್ತಿದ್ದೀರಾ ಲಕ್ಷಾಂತರ ಚಿಟ್ಟೆಗಳು. ಇವತ್ತಂತೂ ನಾನು ಒಂಥರ ಯಾವುದೋ ಸ್ವರ್ಗಕ್ಕೆ ಬಂದಿದ್ದೀನಿ ಅನ್ನೋ ಫೀಲ್ ಅಂತೂ ಕೊಡ್ತಿತ್ತು. ಅಷ್ಟು ಚೆನ್ನಾಗಿತ್ತು.
ನಿಜವಾಗ್ಲೂ ಮನಸ್ಸಿನ ಖುಷಿ ಯಾವುದಪ್ಪ ಅಂದರೆ ಪ್ರಕೃತಿಯ ಮಧ್ಯದಲ್ಲಿ ಇರುವಂತಹ ಖುಷಿ ಇದೆಯಲ್ಲ, ನೀವು ನಿಜವಾಗ್ಲೂ ಎಷ್ಟೇ ಕೋಟಿ ಕೊಟ್ಟರು ಸಿಗಲ್ಲ, ಅಷ್ಟು ಚೆನ್ನಾಗಿತ್ತು. ಹಾಗೆ ಅದನ್ನೆಲ್ಲ ಮುಗಿಸ್ಕೊಂಡು ಅಲ್ಲೇ ಚುರ್ಮುರಿ ಆಂಟಿ ಸಕ್ಕತ್ತಾಗಿ ಖಾರ ಖಾರವಾಗಿ ಚುರ್ಮುರಿ ಕೂಡ ಮಾಡಿಕೊಟ್ರು. ಅಲ್ಲೇ ತಿನ್ಕೊಂಡು ಈ ಒಂದು ಪ್ಲೇಸ್ನ ಎಂಜಾಯ್ ಮಾಡೋದಿದೆಯಲ್ಲ, ತುಂಬಾ ಚೆನ್ನಾಗಿತ್ತು. ಹಾಗೆ ಕನಕಪುರದಿಂದ ಮೂವತ್ತೈದು ಕಿಲೋಮೀಟ್ರ್, ಬೆಂಗಳೂರಿಂದ ಹಂಡ್ರೆಡ್ ಕಿಲೋಮೀಟರ್. ಈ ಪ್ಲೇಸ್ ಅಂತೂ ಸಖತ್ತಾಗಿದೆ ಅಡ್ವೆಂಚರ್. ಹಾಗೆ ಇಲ್ಲಿಂದ ಮೇಕೆದಾಟಿಗೆ ಒಂದು ಏಳೆಂಟು ಕಿಲೋಮೀಟ್ರ್ ಬಸ್ಸಲ್ಲಿ ಹೋಗಬೇಕಾಗತ್ತೆ. ಬಸ್ಸಿಗೆ ನಾವು ಒಬ್ಬರಿಗೆ ಸಿಕ್ಸ್ಟಿ ರುಪೀಸ್ ಕೊಟ್ವಿ. ಇದು ಸರ್ಕಾರ ಕಡೆಯಿಂದ ಇರುವಂತಹ ಬಸ್ಸು ತುಂಬಾ ಚೆನ್ನಾಗಿತ್ತು. ಹೋಗೋ ದಾರಿ ಕೂಡ ತುಂಬಾ ಚೆನ್ನಾಗಿತ್ತು. ನದಿಯ ಮಧ್ಯದಲ್ಲಿ ಹಾಗೆ ಕಾಡಿನ ಮಧ್ಯದಲ್ಲಿ ಹೋಗೋ ಒಂದು ಖುಷಿ ಇದೆಯಲ್ಲ, ನಿಜವಾಗ್ಲೂ ಮನಸ್ಸಿನ ಖುಷಿ ಅಂತಲೇ ಹೇಳ್ಬೋದು. ಸೊ ನಾವೀಗ ಆಲ್ರೆಡಿ ಅಲ್ಲಿ ಬಂದಾಯಿತು. ಸೊ ಮೇಕೆದಾಟು ನೋಡ್ಕೊಂಡು ಬರೋಣಂತೆ ಬನ್ನಿ. ಯಾಕೆ ಮೇಕೆದಾಟು ಅಂತ ಯಾಕೆ ಹೇಳ್ತಾರೆ ಅಂದರೆ, ಹುಲಿ ಮೇಕೆನ ಅಟ್ಟಿಸ್ಕೊಂಡು ಬಂದಾಗ ಈ ದಡದಿಂದ ಆ ದಡಕ್ಕೆ ಮೇಕೆ ಹಾರಿ ತನ್ನ ಪ್ರಾಣವನ್ನು ಉಳಿಸ್ಕೊಂಡಂತೆ. ಅದಕ್ಕೋಸ್ಕರ ಈ ಜಾಗಕ್ಕೆ ಮೇಕೆದಾಟು ಅಂತ ಹೆಸರು ಬಂತಂತೆ. ಹಾಗೆ ಇಲ್ಲಿ ಏನು ಬೇಸಿಗೆ ಕಾಲದಲ್ಲಿ ಬಂದರೆ ನಿಜವಾಗ್ಲೂ ಸ ಅಷ್ಟೊಂದು ನೀರಿರಲ್ಲ. ಸೊ ಸ್ವಲ್ಪ ಮಟ್ಟಿಗೆ ನೀವೀಗ ನೀರು ನೋಡ್ತಿದ್ದೀರಾ. ಮಳೆಗಾಲದಲ್ಲಿ ಬಂದ್ರಂತೂ ತುಂಬ ಆಸಮಾಗಿ ಈ ಪ್ಲೇಸ್ ಕಾಣಿಸುತ್ತೆ. ಎಷ್ಟು ತುಂಬ ಚೆನ್ನಾಗಿ ತುಂಬಾ ಸಖತ್ತಾಗಿತ್ತು. ಅಡ್ವೆಂಚರಸ್ ಅಂದರೆ ಇದು ಅಂತ ಅನ್ನಿಸ್ತು, ಅಷ್ಟು ಖುಷಿ ಕೊಡ್ತು. ನೀವಿಲ್ಲಿ ನೋಡ್ತಿದ್ದೀರಾ. ಹಾಗೆ ಮಳೆಗಾಲದಲ್ಲಿ ಕೂಡ ಒಮ್ಮೆ ಭೇಟಿ ಕೊಡಿ, ತುಂಬಾ ಚೆನ್ನಾಗಿರುವಂತಹ ಪ್ಲೇಸ್ ಇದು. ನನಗಂತೂ ತುಂಬ ಇಷ್ಟ ಈ ಥರ ಪ್ಲೇಸ್ಗಳಿಗೆ ಹೋಗೋದು ಅಂದರೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಮೆಟ್ಲುಗಳಿಂದ ಇಳಿದು ಅಲ್ಲಿಂದ ಹೋಗಿ ಒಂದಷ್ಟು ಫೋಟೋಶೂಟು ವೀಡಿಯೋನ ಮಾಡಿಕೊಂಡು ಖುಷಿ ಖುಷಿಯಾಗಿ ಅಲ್ಲಿಂದ ವಾಪಸ್ಸು ಮತ್ತೆ ನಾವು ಸಂಗಮ್ಗೆ ಬರ್ತಿದ್ದೀವಿ. ಹಾಗೇ ನಾವು ಅಲ್ಲಿ ತಂದಿರುವಂತಹ ಫುಡ್ನ ಕೂಡ ಎಂಜಾಯ್ ಮಾಡ್ಕೊಂಡು ತಿಂದ್ವಿ. ಯಾಕೆಂದರೆ ಅಷ್ಟು ಚೆನ್ನಾಗಿತ್ತು. ಏನು ಕೋತಿಗಳ ಜೊತೆ, ನಾಯಿಗಳ ಜೊತೆ ಅದಕ್ಕೂ ಹಾಕಿ ಅದರ ಮಧ್ಯೆ ಕುತ್ಕೊಂಡು ಖುಷಿ ಖುಷಿಯಾಗಿ ನೇಚರ್ ಮಧ್ಯೆ ಆ ಪ್ರಕೃತಿಯ ಸೊಬಗನ್ನು ನೋಡ್ತಾ ನಾವು ಊಟ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ಮನಸ್ಸಿಗೆ ತುಂಬಾ ಖುಷಿ ಕೊಡುತ್ತೆ. ನೀವಿಲ್ಲಿ ನೋಡ್ತಿದ್ದೀರಾ, ಇಡೀ ಫ್ಯಾಮಿಲಿ ಕುತ್ಕೊಂಡು ಎಲ್ಲ ಪ್ರಾಣಿಗಳ ಜೊತೆ ಕುತ್ಕೊಂಡು ತಿನ್ನೋದಿದೆಯಲ್ಲ.
ಸೊ ಹೊಟ್ಟೆ ತುಂಬ ಊಟ ಮಾಡಿ ತುಂಬಾ ಬಿಸಿಲಲ್ಲಿ ಬಳಲಿ ಹೋಗಿದ್ದ ನಮ್ಮ ದೇಹಕ್ಕೆ ನೀರಲ್ಲಿ ಬಿದ್ದು ತಂಪು ಮಾಡ್ಕೊಂಡಿದ್ದಾಯಿತು. ಮಕ್ಕಳಿಗೆ ನೀರಂದರೆ ತುಂಬಾ ಖುಷಿ. ಈ ಬೇಸಿಗೆ ರಜದಲ್ಲಿ ಇಬ್ಬರು ಕೂಡ ಈಜು ಕಲಿಯೋದಕ್ಕೆ ಹೋಗಿದ್ರು. ಸೊ ಹೇಗೆ ಕಲಿತಿದ್ದಾರೆ ನೋಡೋಣ ಅಂತ ಈ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾಯಿತು. ಮಕ್ಕಳು ತುಂಬಾ ಚೆನ್ನಾಗಿ ಈಜು ಕಲ್ತಿದ್ರು. ನಾನೇ ಸ್ವಲ್ಪ ಅರ್ಧಂಬರ್ಧ ಕಲಿತು ಹೇಗೋ ಬಿದ್ದು ಒದ್ದಾಡಿದ್ದಾಯಿತು. ನೀರಲ್ಲಂತೂ ತುಂಬಾ ಎಲ್ರಿಗೂ ಆಲ್ಮೋಸ್ಟ್ ತುಂಬಾ ಖುಷಿ ಕೊಡುತ್ತೆ. ತುಂಬಾ ಬಿಸಿಲಿತ್ತು. ಎಷ್ಟು ಬಿಸಿಲು ಅಂದರೆ ನಿಜವಾಗ್ಲೂ ಅತಿಯಾದ ಬಿಸಿಲಲ್ಲಿ ಬೆಳಗ್ಗೆಯಿಂದ ಇದ್ದಿದ್ದು. ಎಷ್ಟು ಬಿಸಿಲಿತ್ತು, ಅಬ್ಬಾ ಅಬ್ಬಾ ಅಷ್ಟು ಬಿಸಿಲಿತ್ತು. ಸೊ ಅದಾದಮೇಲೆ ಹೊಟ್ಟೆ ತುಂಬ ತಿಂದು ನೀರೊಳಗಡೆ ಈಜಾಡೋದಿದೆಯಲ್ಲ, ಅಬ್ಬಾ ಸ್ವರ್ಗ ಖುಷಿನೇ ಸಿಕ್ಕಂಗಾಯಿತು. ಆಲ್ರೆಡಿ ಮಳೆ ಮೋಡ ಆಗಿತ್ತು, ಸಂಜೆ ಐದು ಐದೂವರೆ ಆಗಿದ್ರಿಂದ. ಸೊ ಮಳೆ ಬರೋ ಟೈಮು ಅಂತ ಅಂದ್ಕೊತಿದ್ದಂಗೆ ನಿಜವಾಗ್ಲೂ ಮಳೆ ಬಂದೇ ಬಿಡ್ತು ಅಂತ ಹೇಳ್ಬೋದು. ಎಷ್ಟು ಮಳೆ ಬಂತು ಅಂದರೆ ಆ ಮಳೇಲಿ ಕೂಡ ನೀರಲ್ಲಿ ಆ ಸ್ವರ್ಗನೇ ಇದು ಸಿಕ್ತು ಅನ್ನೋಷ್ಟು ಖುಷಿ ಆಯಿತು.
ಮುಂದೆ ಇದೇ ಥರ ವಿಡಿಯೋಗಳಿಗೆ ನೀವು ಇಷ್ಟಪಟ್ಟರೆ ನನ್ನನ್ನು ಫಾಲೋ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಮಳೇಲಿ ನೆನೀತಾ ನೀರಲ್ಲಿ ಎಂಜಾಯ್ ಮಾಡೋದಿದೆಯಲ್ಲ. ಮಾಡಿ ಶೇರ್ ಮಾಡುವ ಮುಖಾಂತರ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ ತುಂಬಾ ಖುಷಿ ಆಯಿತು. ಧನ್ಯವಾದಗಳು.